ಬಸವಣ್ಣನ ವಚನಗಳು ಸಂಚಿಕೆ 05. ಧ್ವನಿ ಶಿವಕುಮಾರ, ಪ್ರಸ್ತುತಿ SKTV Kannada. ಸಂಸಾರವೆಂಬುದು ಒಂದು ಗಾಳಿಯ ಸೊಡರು, ಸಿರಿ ಎಂಬುದು ಒಂದು ಸಂತೆಯ ಮಂದಿ ಕಂಡಯ್ಯ, ಇದನ್ನೆಚ್ಚಿ ಕೆಡಬೇಡ, ಸಿರಿ ಎಂಬುದ ಮೊರೆದು ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ. ನೋಡಿ, ಈ ಒಂದು ವಚನದಲ್ಲಿ ಎಂತಹ ಅದ್ಭುತ ಅರ್ಥ ಒಳಗೊಂಡಿದೆ ಅಂತೇಳಿ. ಸಂಸಾರವೆಂಬುದು ಗಾಳಿಯಲ್ಲಿ ಹಚ್ಚಿದ ದೀಪದಂತೆ, ಐಶ್ವರ್ಯ ಗಲಾಟೆಯ ಸಮೂಹವಿದ್ದಂತೆ, ಗಾಳಿಯಲ್ಲಿಟ್ಟ ದೀಪ ಹೊಯ್ದೆಡೆ ಕೊನೆಗೆ ಆರುವಂತೆ ಸಂಗ್ರಹಿಸಿದ ಸಂಪತ್ತು ಎಲ್ಲವೂ ನಶ್ವರ ಆಗಿದೆ. ಇದನ್ನೆಲ್ಲ ನೆಚ್ಚಿ ಕೂರದೆಯೇ ಶಿವನನ್ನು ಪೂಜಿಸು ಎಂಬ ಒಂದು ಅರ್ಥದಲ್ಲಿ ಇಲ್ಲಿ ಹೇಳಿದ್ದಾರೆ. ತೊತ್ತಿನ ಕೊರಳಲ್ಲಿ ಹೊಂಬಿತ್ತಾಳೆಯ ಸಿಂಗಾರವ ಮಾಡಿದಂತೆ, ಕುಚಿತರ ಸಂಘ ಸುಸಂಗಿಗೆ ಸಂಗಡವಿಲ್ಲ, ಗುರುಗುಂಜಿ ಮಾಣಿಕ್ಯಕ್ಕೆ ಸರಿಯಪ್ಪುದೇ ಕೂಡಲ ಸಂಗಮ ದೇವ. ನೋಡಿ, ಈ ಒಂದು ವಚನದಲ್ಲಿ ಬಸವಣ್ಣನವರು ಹೇಳುತ್ತಾರೆ, ಸೇವಕಿಯ ಕೊರಳಲ್ಲಿ ಬಂಗಾರದಂತೆ ಕಾಣುವ ಹಿತ್ತಾಳೆಯ ಆಭರಣದಿಂದ ಶೃಂಗಾರ ಮಾಡಿಕೊಂಡಂತೆ ನೀಚ ವ್ಯಕ್ತಿಗಳ ಸಂಪರ್ಕ, ಒಳ್ಳೆಯ ಸಹವಾಸ ಉಳ್ಳವನ ಜೊತೆಯಲ್ಲಿ ಗುಲಗಂಜಿಯು ಮಾಣಿಕ್ಯ ರತ್ನಕ್ಕೆ ಸರಿ ಎನಿಸುವುದೇ ಎಂಬ ಅರ್ಥದಲ್ಲಿ ಇಲ್ಲಿ ಹೇಳಿದ್ದಾರೆ. ನುಡಿಯಲ್ಲಿ ಹೆಚ್ಚೆತ್ತು ನಡೆಯಲ್ಲಿ ತಪ್ಪಿದಡೆ ಹಿಡಿದಿದ್ದ ಲಿಂಗವು ಘಟಸರ್ಪನಯ್ಯ. ನುಡಿಯಲೂ ಬಾರದು ನಡೆಯಲೂ ಬಾರದು ಲಿಂಗದೇವನೇ ದಿವ್ಯವು ಅಯ್ಯ. ಬಡವನ ಕೋಪವು ಔಡಿಗೆ ಮೃತ್ಯುವಾದಂತೆ ಕಡೆಗೆ ದಾಂಟದು ಕಾಣ ಕೂಡಲ ಸಂಗಮ ದೇವ. ನೋಡಿ, ಈ ಅದ್ಭುತ ವಚನದಲ್ಲಿ ಬಸವಣ್ಣ ಹೇಳುತ್ತಾರೆ, ಮಾತಿನಲ್ಲಿ ಎಚ್ಚರಗೊಂಡು ಆಚಾರದಲ್ಲಿ ತಪ್ಪಿದರೆ ಅಂಗೈಯಲ್ಲಿ ಹಿಡಿದಿದ್ದ ಲಿಂಗವು ಸರ್ಪದಂತೆ ಕಾಣುವುದು. ಆದರೂ ಲಿಂಗದೇವನೇ ದಿವ್ಯ. ಬಡವನ ಕೋಪ ದವಡೆಗೆ ಮೂಲವೆಂಬಂತೆ ಕೂಡಲ ಸಂಗಮದೇವ ಇದು ಕೊನೆಗೊಳ್ಳದು ಎಂದು ಇಲ್ಲಿ ಹೇಳಿದ್ದಾರೆ. ತಂದೆ ನೀನು ತಾಯಿ ನೀನು ಬಂಧು ನೀನು ಬಳಗ ನೀನು, ನೀನಿಲ್ಲದೆ ಮತ್ತಾರು ಇಲ್ಲಯ್ಯ ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು.
ನೋಡಿ, ಈ ಒಂದು ವಚನದಲ್ಲಿ ಬಸವಣ್ಣನವರು ಕೂಡಲ ಸಂಗಮನ ಭಕ್ತಿಯನ್ನು ತೋರಿಸಿದ್ದಾರೆ. ತಂದೆ ತಾಯಿ ಬಂಧು ಬಳಗ ಎಲ್ಲವೂ ನೀನೇ, ನೀನಿಲ್ಲದೆ ನನಗಾರೂ ಇಲ್ಲ, ನೀನು ನನ್ನನ್ನು ನೀರಲ್ಲಾದರೂ ಹಾಕು ಅಥವಾ ಹಾಲಲ್ಲಾದರೂ ಹಾಕು ಎಂಬ ಅರ್ಥದಲ್ಲಿ ಇಲ್ಲಿ ಹೇಳಿದ್ದಾರೆ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನಾಪಮಾನವೂ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮೆತ್ತಿ ಕೂಡಲ ಸಂಗಮ ದೇವ. ನೋಡಿ, ಈ ಒಂದು ಸುಂದರ ವಚನದಲ್ಲಿ ಬಸವಣ್ಣನವರು ತನ್ನ ಭಕ್ತಿಯ ಪರಾಕಾಷ್ಠೆಯನ್ನು ತೋರಿಸುತ್ತಾ ಪರಮೇಶ್ವರನಲ್ಲಿ ತನ್ನನ್ನು ಅರ್ಪಿಸುತ್ತಾ ಹೀಗೆ ಹೇಳಿದ್ದಾರೆ. ನನ್ನ ಒಳ್ಳೆಯದು ಕೆಟ್ಟದ್ದು, ಗೌರವ ಅವಮಾನ ಎಲ್ಲವೂ ನಿಮ್ಮದೇ, ಬಳ್ಳಿಗೆ ಕಾಯಿ ಬಾರವೇ ದೇವ ಎಂಬ ಅರ್ಥದಲ್ಲಿ ಇಲ್ಲಿ ಹೇಳಿದ್ದಾರೆ.